ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 2BHK flat. ಫ್ರೆಂಡಲ್ಲಿ ಸಾಕಷ್ಟು ಜನ 2BHK flat ಬಗ್ಗೆ ನಮಗೆ ಮಾಹಿತಿ ಕೊಡಿ ಸರ್ ಅಂತ ಇಲ್ಲಿ ಕೇಳ್ತಾ ಇದ್ರಿ. ಬೆಂಗಳೂರಿನಲ್ಲಿ 2BHK ಫ್ಲ್ಯಾಟ್ಗಳು ಎಲ್ಲೆಲ್ಲಿ ನಿರ್ಮಾಣ ಆಯ್ತವೆ, ಮತ್ತು 2BHK ಫ್ಲ್ಯಾಟಿಗೆ ನಾವು ಯಾವ ರೀತಿ ತಗೊಬೇಕು, ಮತ್ತು 2BHK ಫ್ಲ್ಯಾಟಿಗೆ ನಾವು ಅರ್ಜಿ ಹಾಕೋಕ್ಕೆ ಯಾವೆಲ್ಲ ಅರ್ಹತೆ ಇರಬೇಕು, ಮತ್ತು 2BHK flat ಇದರ ರೇಟ್ ಎಷ್ಟಾಗುತ್ತೆ, ಮತ್ತು ನಾವಿಲ್ಲಿ 2BHK ಫ್ಲ್ಯಾಟಿಗೆ ಕಾಂಟ್ಯಾಕ್ಟ್ ಮಾಡೋದು ಯಾವ ರೀತಿ, ಇವೆಲ್ಲ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಸರ್ಕಾರದಿಂದ ಕಟ್ತಿರುವಂತಹ 2BHK flat, ಅತಿ ಕಮ್ಮಿ ರೇಟಿನಲ್ಲಿ ಸಿಗುವಂಥ 2BHK flat ಕೊಡ್ತಾಯಿದ್ರು ಫ್ರೆಂಡ್. ಈಗ ಸದ್ಯಕ್ಕೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ನೋಡಿ. ಇದು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3ನಲ್ಲಿ ಇದು ಆಗುತ್ತೆ. ಯಾಕೆಂದರೆ ಪ್ರತಿಯೊಂದು ಡೀಟೇಲ್ಸು ಒಂದೇ ವೀಡಿಯೋದಲ್ಲಿ ಕೊಡಲ್ಲ, ನೀವು ನೋಡೋರಿಗೂ ಸಹ ಬೋರ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ 10 ನಿಮಿಷ, 20 ನಿಮಿಷ ವೀಡಿಯೋ ಮಾಡಿದ್ರೆ ತುಂಬ ಬೋರ್ ಆಗುತ್ತೆ, ಯಾರೂ ನೋಡಲ್ಲ. ಎಲ್ಲ ಶಾರ್ಟ್ಕಟ್ ಶಾರ್ಟ್ಕಟ್ ಮಾಡಿ ಎಲ್ಲ ಅರ್ಧ ಬರ್ಧ ವಿಷಯ ತಿಳ್ಕೊತಾರೆ. ಹಾಗಾಗಿ ಸಿಂಪಲಾಗಿ ನಾನು ಒಂದು ಮೂರು ಭಾಗದಲ್ಲಿ ಇದು ವಿಡಿಯೋ ಮಾಡ್ತೀನಿ, ಮಿಸ್ ಮಾಡಬೇಡ್ರಿ. ಇದಾದ ನಂತರ ನಾಳೆ ಒಂದು ಅಪ್ಲೋಡ್ ಆಗುತ್ತೆ, ನಾಳೆ ಒಂದು 3 ದಿನದೊಳಗೆ ಒಂದೊಂದು ವಿಡಿಯೋ ಅಪ್ಲೋಡ್ ಆಗುತ್ತೆ 2BHK ಬಗ್ಗೆ ಮಾಹಿತಿ. ಫ್ರೆಂಡ್, ಈಗ ನೀವು 2BHK flat ತಗೊಬೇಕಂತ ಇದ್ರಿ. ಮುಂಚೆ ಸರ್ಕಾರ ಏನು ಮಾಡಿತ್ತು ಅಂದರೆ 2BHK ಫ್ಲ್ಯಾಟಿಗೆ ಒಂದು ರೇಟು ಫಿಕ್ಸ್ ಮಾಡಿತ್ತು. ಅಂದರೆ ಏನು ರೇಟ್ ಫಿಕ್ಸ್ ಮಾಡಿತ್ತು ಅಂದರೆ 14 ಲಕ್ಷ ರೂಪಾಯಿ ರೇಟ್ ಫಿಕ್ಸ್ ಮಾಡಿತ್ತು ಮುಂಚೆ. ಸುಮಾರು ಒಂದು 2 ವರ್ಷ, 3 ವರ್ಷದನ್ನು ಇದೇ ರೇಟಲ್ಲೇ ಇತ್ತು ಸರ್ಕಾರದವರು. ಅದಾದ ನಂತರ ಮತ್ತೆ 15 ಲಕ್ಷ ರೂಪಾಯಿ ಜಂಪ್ ಮಾಡಿದ್ರು. ಈಗ ಸದ್ಯಕ್ಕೆ ಈಗ ಒಂಥರ ಡಿಫ್ರೆಂಟಾಗಿ ಹರಾಜಿ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್. ಇಲ್ಲ ಬೀಟು ಅಂದರೆ ಬೀಟು ಸರ್ಕಾರ ಬೀಟ್ ಹರಾಜು ಮುಖಾಂತರ ಇದು ತಿಳಿಸ್ತಾ ಇದ್ದಾರೆ ಫ್ರೆಂಡ್. ಇಲ್ಲಿ ಸರ್ಕಾರದವರು ಇನ್ನೂ ಯಾವುದೇ ಮಾಹಿತಿ ಇನ್ನೂ ಹೊರಬಿಟ್ಟಿಲ್ಲ. ಒಟ್ಟಿನಲ್ಲಿ ಹರಾಜು ಅಂತ ಹೇಳಿದರೆ ಅಧಿಕೃತ ಸರ್ಕಾರ ಯಾವ ರೀತಿ ಹರಾಜು ಯಾವ ಟೈಮಲ್ಲಿ ಬಿಡಬೇಕು, ಮತ್ತು ಯಾವ ರೀತಿ ನಾವು ಇದು ತಗೊಬೇಕು, ಎಷ್ಟು ಅಮೌಂಟು, ಈ ಥರ ಇನ್ನೂ ಹೊಸ ಅಪ್ಡೇಟು ಇನ್ನೂ ಯಾವುದು ಸಹ ಸರ್ಕಾರ ಇಲ್ಲ, ಅದು ಹೋಲ್ಡಲ್ಲೇ ಇಕ್ಕಿದ್ದಾರೆ. ಒಟ್ಟಿನಲ್ಲಿ ಹರಾಜು, ಈ 2BHK flat ಹರಾಜು. ಮುಂಚೆ ಫಿಕ್ಸಲ್ಲಿತ್ತು 14 ಲಕ್ಷ ರೂಪಾಯಿಗೆ, ಆಮೇಲೆ 15 ಲಕ್ಷ ಆಯಿತು. ಈಗ ಹರಾಜು ಸರ್ಕಾರ ಬಿಡೋಕ್ಕೆ 2BHK ಫ್ಲ್ಯಾಟಿಗೆ ಇಲ್ಲಿ ರೆಡಿಯಾಗಿದೆ. ಫ್ರೆಂಡ್, 2BHK flat ನಿಮ್ಮ ಸ್ಕ್ರೀನಲ್ಲಿ ತೋರಿಸ್ತಾ ಇರ್ತೀನಿ, ತುಂಬ ಚೆನ್ನಾಗಿದೆ, ಅದರಲ್ಲೇನಿಲ್ಲ. ಯಾಕೆಂದರೆ ಈಗಿನ ಮಾರ್ಕೆಟಲ್ಲಿ ಅದು ಬೇರೆ ಕಡೆ ನಾವು ಪ್ರೈವೇಟಲ್ಲಿ ತಗೊಂಡ್ರೆ ಕಾಸ್ಟ್ಲಿ ಆಗುತ್ತೆ. ಈ ಹಿಂದೆ ಏನು ತಗೊಂಡಿದ್ರೆ ಅವ್ರದ್ದೊಂದು ಲಕ್ಕು ಅಂತಲೇ ಹೇಳ್ಬೋದು. ಈಗ ಸದ್ಯಕ್ಕೆ ಹರಾಜು ಬಿಡ್ತಾ ಇದ್ದಾರೆ. ಹರಾಜು ಆಕ್ಷನ್ ಮುಖಾಂತರ ಬಿಡ್ತಾ ಇದ್ದಾರೆ. ಯಾವ ರೀತಿ ಇನ್ನೂ ಏನು ಅಂತ ಸರ್ಕಾರದಿಂದ ಯಾವುದೇ ರೀತಿ ಮಾಹಿತಿ ಇನ್ನೂ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಇನ್ನೂ ಬಂದಿಲ್ಲ, ಅವ್ರಿಗೆ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಸಿಕ್ಕ ನಂತರ ಅದನ್ನ ಮುಖಾಂತರ ನಾವು ನಿಮಗೆ ಯಾವ ರೀತಿ ಹರಾಜು ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ, ಮತ್ತು ಯಾವಾಗ ಹರಾಜು ಕರೀತಾರೆ ಎಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. 2BHK flat ಬೇಕಾದರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಡ್ಕೊಳ್ಳಿ. ಯಾಕೆಂದರೆ ಇಲ್ಲಿ ಏನೇ ಒಂದು ಹರಾಜಿಗೆ ಆಗಲಿ, ರೇಟೇ ಬಂದಲಿ, ಖಂಡಿತವಾಗಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. 1 BHKನು 2 BHK ಎರಡೂ ಸಹ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೋಡಿ, ಇದು ಒಂದು ಲಕ್ಷ ವಸತಿ ಯೋಜನೆ ಏನು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನಾವು ಮುಂಚೆ ಎಲ್ಲ ಅರ್ಜಿ ಹಾಕಿ ಸಾಕಷ್ಟು ಜನ ತಗೊಂಡಿದ್ದಾರೆ. ಅಂದರೆ ಇದು ರಾಜೀವ್ ಗಾಂಧಿ ವಸತಿ ನಿಗಮ, ಕರ್ನಾಟಕ ರಾಜ್ಯ ಸರ್ಕಾರ. ಫ್ರೆಂಡ್, ಈಗ ನೀವೇನಾರ ಇಲ್ಲಿ ಏನೇನು ಅರ್ಹತೆ ಬೇಕಾ ಅಂತ ನಿಮಗೆ ಸಹ ತಿಳಿಸ್ತೀನಿ. ನೋಡಿ, ಈಗ 2 BHK flat ನಮ್ಮ ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ಇದ್ದಾವೆ. ಇದು ಸುಮಾರು ದಾಸರಳ್ಳಿ, ಕೃಷ್ಣರಾಜಪುರಮ್ಮು, ಯಲಹಂಕ ಮತ್ತು ಯಶವಂತಪುರ, ಆನೇಕಲ್. ಫ್ರೆಂಡ್, ಇಲ್ಲಿ ಯಲಹಂಕದಲ್ಲಿ ಇತ್ತೀಚೆಗೆ ಇದು ಬಿಟ್ಟಿದ್ದಾರೆ ಆನ್ಲೈನ್ನಲ್ಲಿ ಫ್ರೆಂಡ್. ಬಟ್ ಆದರೆ ಇಲ್ಲಿ ನಿಮಗೆ ಆಪ್ಷನ್ನು ಬುಕ್ಕಿಂಗ್ ಆಗಲಿ, ಅರ್ಜಿ ಹಾಕೋದೇ ಆಗಲಿ ಆಪ್ಷನ್ ತೆಗ್ದಾಕಿದ್ದಾರೆ. ಇದು ವೆಬ್ಸೈಟಲ್ಲಿ ನೀವು ಓಪನ್ ಮಾಡಿದಾಗ ನಿಮ್ಗೆ ಯಾವುದೇ ಥರದ್ದು ಇಲ್ಲಿ ನಿಮಗೆ ಅರ್ಜಿ ಮತ್ತು ಬುಕ್ಕಿಂಗ್ ಆಪ್ಷನ್ ತೆಗ್ದಾಕಿದ್ದಾರೆ. ಓನ್ಲಿ ಲಭ್ಯವಿರೋ ಫ್ಲ್ಯಾಟ್ಗಳು ಮತ್ತು ಇದು ಲೊಕೇಶನ್ದು ಮಾತ್ರ ಇಲ್ಲಿ 2 BHK flat ಕಾಣ್ತಾ ಇದೆ. ಫ್ರೆಂಡ್, ಈಗ ಹಾಗಾದರೆ ನಾವು ಯಾವ ರೀತಿ ತಗೊಬೇಕು, ಅದನ್ನು ಸಹ ನಿಮಗೆ ಲಾಸ್ಟ್ ಡೆಡ್ಲೈನಲ್ಲಿ ಖಂಡಿತವಾಗಿ ಎಲ್ಲ ಡೀಟೇಲ್ಸು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ದಾಸರಳ್ಳಿ ಯಾವ ಕ್ಷೇತ್ರದಲ್ಲಿ ಬರುತ್ತೆ, ಮತ್ತು ಕೃಷ್ಣರಾಜಪುರದಲ್ಲಿ ನಿಮಗೆ ಯಾವ ಕ್ಷೇತ್ರದಲ್ಲಿ ಬರುತ್ತೆ, ಯಲಹಂಕದಲ್ಲಿ ಎಲ್ಲಿ ಬರುತ್ತೆ, ಯಶವಂತಪುರದಲ್ಲಿ ಎಷ್ಟು ಕಡೆ 2 BHK ಕಟ್ತಾ ಇದ್ದಾರೆ, ಆನೇಕಲ್ಲಲ್ಲಿ ಎಷ್ಟು 2 BHK flat ಏರಿಯಾದಲ್ಲಿ ಕಟ್ತಾ ಇದ್ದಾರೆ, ಮತ್ತು ಇದು ನಿಮಗೆ 2 BHK flat ಎಲ್ಲೆಲ್ಲಿ ಖಾಲಿ ಇದ್ದಾವೆ ಮತ್ತು ವಿಡಿಯೋ ಸಮೇತನ ನಿಮಗೆ ಅಪ್ಲೋಡ್ ನಾನು ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಇಲ್ಲಿ ನಾನು ಜಾಸ್ತಿ ಲೆಂತು ಹೇಳಿದ್ರೆ ವಿಡಿಯೋಗಳು ನೋಡಲ್ಲ. ಹಾಗಾಗಿ ನಾನು ಸಿಂಪಲಾಗಿ ಇಷ್ಟು ವಿಷಯ ತಿಳಿಸ್ತೀನಿ. ನೆಕ್ಸ್ಟ್ ಪಾರ್ಟ್ 2ನಲ್ಲಿ ನಿಮಗೆ ಯಾವ್ಯಾವ ಜಾಗದಲ್ಲಿ ಬೆಂಗಳೂರಲ್ಲಿ ಕಟ್ತಾ ಇದ್ದಾರೆ ಮತ್ತು ನಾವು ತಾಳಕ್ಕೆ ಏನೇನು ಅರ್ಹತೆ ಬೇಕು, ಇದು BPL card ಇರಬೇಕು, APL card ಇರಬೇಕು, ಇಲ್ಲ ಜನರಲ್ ಕ್ಯಾಟಗಿರಿ ತಗೊಬೇಕು, ಎಲ್ಲ ಸುಮಾರು ತಿಳಿಸ್ತೀನಿ. ಮತ್ತು ಇದು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು, ಅಂಗವಿಕಲರು ತಗೊಂಬೋದು, ಮತ್ತು SC ST OBC general category, ಈ ಥರ ಯಾರ್ಯಾರು ತಗೊಂಬೋದು ಎಲ್ಲ ಫುಲ್ಲು ನಿಮಗೆ ಡೀಟೇಲ್ಸು ನೆಕ್ಸ್ಟ್ ವೀಡಿಯೋದಲ್ಲಿ 2 BHK flat ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಇದು ಎಷ್ಟು ಸ್ಕ್ವೇರ್ ಫೀಟಲ್ಲಿ ನಿರ್ಮಾಣ ಆಗುತ್ತೆ ಫ್ಲ್ಯಾಟು, ಎಷ್ಟು ಫ್ಲೋರ್ಗಳು ಇರ್ತವೆ ಮತ್ತು ಎಷ್ಟು ಬ್ಲಾಕ್ಗಳು ಇರ್ತವೆ, ಎಲ್ಲ ನಿಮಗೆ ಡೀಟೇಲ್ಸಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಪಾರ್ಟ್ 2ನಲ್ಲಿ ಇದೆ ಹಾಕಿರ್ತೀನಿ. 1 ಲಕ್ಷ ವಸತಿ ಯೋಜನೆ 2 BHK flat RGHCL Rajiv Gandhi Vasathi Nigama ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ನಿಮಗೆ ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿ ಕಟ್ತಾ ಇದ್ದಾರೆ ಮತ್ತು ಅದು ಅರ್ಹತೆ ಏನು ಎಲ್ಲ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ನಾವು ಅರ್ಜಿ ಸಲ್ಲಿಸೋಕ್ಕೆ ಯಾರ್ಯಾರು ಅರ್ಜಿ ಸಲ್ಲಿಸಬೇಕು? ಬೆಂಗಳೂರವ್ರು ಮಾತ್ರ ಅರ್ಜಿ ಸಲ್ಲಿಸ್ಬೇಕಾ, ಇಲ್ಲ ಬೆಂಗಳೂರಿಂದ ಹೊರಗಡೆ ಬಂದಿರ್ತಾರಲ್ಲ, ಫಾರ್ ಎಕ್ಸಾಂಪಲ್ ಶಿವಮೊಗ್ಗ, ತುಮಕೂರು, ಮೈಸೂರು, ಹುಬ್ಳಿ, ಧಾರವಾಡ, ಇವರು ಸಹ ನಾವಿಲ್ಲಿ ಅರ್ಜಿ ಸಲ್ಲಿಸ್ಬೋದಾ? ಬೆಂಗಳೂರಿನಲ್ಲಿ ಎಷ್ಟು ವರ್ಷ ಇರಬೇಕು? ಇವೆಲ್ಲ ಡೀಟೇಲ್ಸ್ ಇಲ್ಲಿ ಸಂಪೂರ್ಣವಾಗಿ ಕೊಡಬೇಕಾಗುತ್ತೆ. ನೋಡಿ, ಈಗ 2 BHK flat ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ನಿರ್ಮಾಣ ಆಗ್ತಾಯಿದೆ. ಇಲ್ಲಿ ಜಾಸ್ತಿ ನಿರ್ಮಾಣ ಆಗ್ತಾಯಿಲ್ಲ. ಇನ್ನು ಕೆಲವು ಕಡೆ ಯಲಹಂಕ ಕ್ಷೇತ್ರದಲ್ಲಿ ಜಾಸ್ತಿ ಜನ ಯಲಹಂಕ ಕ್ಷೇತ್ರದಲ್ಲಿ ಕೇಳ್ತಾರೆ, ಸರ್ 2 BHK flat ಯಲಹಂಕದಲ್ಲಿ ಎಲ್ಲಿದ್ದಾವೆ ಅಂತ. ಖಂಡಿತವಾಗಿ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ನಾವು ತಗೊಂಡಿದ್ದೀವಿ, ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ನೋಡಿ, 2 BHK flat ನಿಮಗೆ ತಾಳಕ್ಕೆ ತುಂಬ ಖುಷಿ ಆಗುತ್ತೆ. ಅಲ್ಲಿ ಫ್ಲ್ಯಾಟ್ ನೋಡಬೇಕು. 1 BHKಗಿಂತ 2 BHK flat ತುಂಬ ಚೆನ್ನಾಗಿದೆ. ಯಾಕೆ ಫೆಸಿಲಿಟಿ ಆ ಥರ ಇರುತ್ತೆ ಅಲ್ಲಿ. ನಾನು ಹೇಳೋಕ್ಕಿಂತ ನಾವು ವೀಡಿಯೋದಲ್ಲಿ ನೋಡ್ತಾ ಇರ್ತೀವಿ. ನೀವು ವೀಡಿಯೋಗಿಂತ ನೋಡೋಕ್ಕಿಂತ ನೀವು ಒಂದ್ಸರಿ ವಿಸಿಟ್ ಮಾಡಿ. ಆ 2 BHK flat ನಾಳೆ ಡೀಟೇಲ್ಸ್ ಎಲ್ಲ ತಿಳಿಸ್ತೀನಿ. ಯಾವ್ಯಾವ ಕ್ಷೇತ್ರದಲ್ಲಿದ್ದಾವೆ, ಎಷ್ಟು ಫ್ಲೋರ್ಗಳಿದ್ದಾವೆ ಎಲ್ಲ ಎಲ್ಲ ತಿಳಿಸ್ತೀನಿ. ಲೊಕೇಶನ್ ಸಮೇತನೇ ನಿಮಗೆ ಇಲ್ಲಿ ಹಾಕಿರ್ತೀನಿ, ಅಥವಾ ಲೊಕೇಶನ್ ನೀವೇ ಕಮೆಂಟಲ್ಲಿ ಕೇಳಿ, ನಾನು ಆ ಲೊಕೇಶನ್ ನಿಮಗೆ ಕಳಿಸ್ಕೊಡ್ತೀನಿ ಅಂತ. ಬಟ್ ಇಲ್ಲಿ ಆಲೇ ಆಲ್ಮೋಸ್ಟು ಬುಕ್ಕಿಂಗ್ಗಳು ಆಗಿರ್ತವೆ, ಸಾಕಷ್ಟು ಕಡೆ ಬುಕ್ಕಿಂಗ್ಗಳು ಆಗಿರ್ತವೆ. ಏನಪ್ಪ ಅಂದರೆ ಈ ಖಾಲಿ ಇರೋ ಕಡೆ ಹರಾಜು ಕರೀತಾರೆ, ಅವಾಗ ನೀವು ಹರಾಜಲ್ಲಿ ತಗೊಬೋದು. ಆ ಡೇಟ್ ಕೊಡ್ತಾರೆ, ಆ ಡೇಟಲ್ಲಿ ಖಂಡಿತವಾಗಿ ನಿಮಗೆ ಮೆಸೇಜ್ ಹಾಕ್ಬಿಡ್ತೀನಿ, ಇಂಥ ದಿನ ಹಿಂಗೆ ಅಂತ. ಹಾಗಾಗಿ ನೀವು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಈಗ ನಿಮಗೆ ಇಲ್ಲಿ ಏನು ಅರ್ಹತೆ ಇರಬೇಕು ನಾವು ತಗೊಳ್ಳೋಕ್ಕೆ ಅಂತೆಲ್ಲ ಸಂಪೂರ್ಣವಾಗಿ ನಿಮಗೆ ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತುಂಬ ತಿಳಿಸ್ತೀನಿ. ಮತ್ತು ಯಾವ ಜಾಗದಲ್ಲಿದ್ದಾವೆ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಡೀಟೇಲ್ಸು ನಾನು ಕೊಡ್ತೀನಿ. ಮತ್ತು ಈಗ 2 BHK flat ಏನು ತಾಳಕ್ಕೆ ಇಚ್ಛೆ ಪಡ್ತಾಯಿದ್ದಾರೆ, ಸಾಕಷ್ಟು ಜನ ಇಲ್ಲಿ ನೋಡೋಕ್ಕೆ ಬರ್ತಾಯಿದ್ದಾರೆ, ಕಮೆಂಟಾರು ಕೇಳ್ತಾಯಿದ್ದಾರೆ, ಸರ್ ನಾವು 2 BHK 1 BHKದೇ ಸಾಕಷ್ಟು ಮಾಹಿತಿ ಕೊಡ್ತಾ ಇರ್ತೀರ, 2 BHK flat ಬಗ್ಗೆ ನೀವು ಮಾಹಿತಿ ಕೊಡ್ತಾ ಇಲ್ಲ ಇತ್ತೀಚೆಗೆ ಅಂತ ಸಾಕಷ್ಟು ಕೇಳ್ತಾಯಿದ್ರು. ಆ ಪ್ರಚಾರಕ್ಕೋಸ್ಕರ ನೀವು ಕೊಡ್ತಾಯಿದ್ದೀವಿ. ಮತ್ತು ಹೊಸ್ದಾಗಿ ತಾಳ ಅಂಥವ್ರಿಗೂ ಅನುಕೂಲ ಆಗಲಿ, ಒಂದ್ಸರಿ ವಿಸಿಟ್ ಮಾಡಿ. ಮತ್ತು ನೀವು ಅರ್ಜಿ ಹಾಕೋದು ಎಲ್ಲಿ ಅರ್ಜಿ ಸಲ್ಲಿಸ್ಬೇಕಾಗುತ್ತೆ, ಆ ರಾಜ ಯಾವ ವೆಬ್ಸೈಟಲ್ಲಿ ನೀವು ತಗೊಬೇಕು, ಮತ್ತು ಲಿಂಕ್ ಎಲ್ಲಿರುತ್ತೆ, ಪ್ರತಿಯೊಂದು ನಿಮಗೆ ಸ್ಕ್ರೀನ್ ಮುಖಾಂತರ ನಾನು ಖಂಡಿತವಾಗಿ ತೋರಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಫ್ರೆಂಡ್. ನಾಳೆ ಖಂಡಿತವಾಗಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಮಿಸ್ ಮಾಡಬೇಡ್ರಿ. ಇದು ಪಾರ್ಟ್ 1 ನೋಡಿಬಿಟ್ಟು ಪಾರ್ಟ್ 2 ನೋಡಲಿಲ್ಲ ಅಂದರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಮತ್ತು ಪಾರ್ಟ್ 3 ನೋಡಿದ್ರು ಕನ್ಫ್ಯೂಸ್ ಆಗುತ್ತೆ. ಈಗ ಅಂದರೆ 2 BHK ಬಗ್ಗೆ ನಾನು ಆ ಡೀಟೇಲ್ಸು ಕೊಡ್ತೀನಿ. ಹಾಗಾಗಿ ನಾನು ಫುಲ್ ಹೇಳಬೇಕು ಅಂದರೆ 1 ಅವರ್ ಬೇಕಾಗುತ್ತೆ. ಈ 2 BHK ಬಗ್ಗೆ ಮಾಹಿತಿ ಕೊಡಬೇಕು ಅಂದರೆ ಫುಲ್ ಡೀಟೇಲ್ಸು 1 ಅವರ್ ಬೇಕಾಗುತ್ತೆ. ಹಾಗಾಗಿ ನಾನು ಸಿಂಪಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತವಾಗಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.